ಹಾಯ್, ಹಲೋ, ನಮಸ್ಕಾರ. ಚಳಿಗಾಲ ಬಂದೇ ಬಿಡ್ತು. ಚಳಿಗಾಲ ಬಂತು ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೆಮ್ಮು ಮತ್ತು ಶೀತ ಆಗೋದು ಸರ್ವೇ ಸಾಮಾನ್ಯ. ಕೆಲವರಿಗಂತೂ ಎಷ್ಟೇ ಸಿರಪ್ ಕುಡಿದ್ರೂ ಮತ್ತು ಮಾತ್ರೆ ತೊಗೊಂಡ್ರೂ ಕಡಿಮೆನೇ ಆಗ್ತಾ ಇರಲ್ಲ. ಈ ಒಂದು ಕಷಾಯ ಕುಡಿಯೋದ್ರಿಂದ ಕೆಮ್ಮು ಮತ್ತು ನೆಗಡಿ ಕಡಿಮೆ ಆಗುತ್ತೆ. ಕಷಾಯ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ವೀಳ್ಯದೆಲೆ ತೊಗೋಬೇಕು. ನಂತರ ನಾಲ್ಕು ದೊಡ್ಡ ಪತ್ರೆ ಎಲೆ, ಏಳರಿಂದ ಎಂಟು ಕರಿಮೆಣಸಿನ ಈ ಥರ ಜಜ್ಜಿಟ್ಕೊಂಡಿದ್ದೀನಿ. ಅರ್ಧ ಇಂಚು ಚಕ್ಕೆ, ಎರಡರಿಂದ ಮೂರು ಲವಂಗ, ಏಳರಿಂದ ಎಂಟು ತುಳಸಿ ಎಲೆ, ಇಷ್ಟನ್ನು ತಗೋಬೇಕು. ನಂತರ ಒಂದು ಲೋಟ ನೀರನ್ನು ನಾನು ಕಾಯ್ಸೋಕಿಡ್ತಾ ಇದ್ದೀನಿ. ನೀರು ಕಾದ ಕಾದ ಮೇಲೆ ಕಷಾಯ ಮಾಡೋದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಕುದಿಸಬೇಕು. ಚೆನ್ನಾಗಿ ಕುದಿ ಬಂದ ಮೇಲೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೋಬೇಕು. ಬೆಲ್ಲ ಹಾಕೋದ್ರಿಂದ ಮಕ್ಕಳು ಇಷ್ಟಪಟ್ಟು ಕುಡಿತಾರೆ. ಮಕ್ಕಳಿಗೆ ಆದರೆ ಅರ್ಧ ಲೋಟ ಕೊಡ್ಬೋದು, ದೊಡ್ಡವ್ರಿಗೆ ಒಂದು ಲೋಟ. ಕಷಾಯ ರೆಡಿಯಾಗಿದೆ.